ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಅಮೂಲ್ಯವಾದ ಔಷಧೀಯ ಸಸ್ಯಕ್ಕೆ ನಿರ್ಜರ, ಅಮೃತ, ಮಧುಪರ್ಣಿ, ಜೀವಂತಿದಾರ, ಅಮೃತವಲ್ಲರಿ ಇತ್ಯಾದಿ ಅನ್ವರ್ಥಕ ನಾಮಗಳು ಸಂಸ್ಕೃತದಲ್ಲಿವೆ. ಅಮೃತ ಬಳ್ಳಿಯ ಬೇರುಗಳು ಭೂಮಿಗೆ ಜೋತು ಬಿದ್ದು ಭೂಮಿಯನ್ನು ಹೊಕ್ಕು ಬೆಳೆಯುವುದು. ಅಮೃತ ಬಳ್ಳಿಯ ರುಚಿ ಕಹಿ, ಆದರೆ ಇದರ ಸೇವನೆ ಬದುಕಿಗೆ ಸಿಹಿಯಾಗಿದೆ. ಅಮೃತ ಎನ್ನುವುದನ್ನು ಇಲ್ಲಿ ಸಾವಿನಿಂದ ದೂರ ತಳ್ಳುವ ಶ್ರೇಷ್ಠ ಔಷಧಿ ಎಂದು ಅರ್ಥೈಸಿಕೊಳ್ಳಬೇಕೇ ಹೊರತು ನಾಲಿಗೆಗೆ ಸವಿ ಎಂದಲ್ಲ. ಅಮೃತ ಬಳ್ಳಿಯ ಔಷಧೀಯ ಗುಣಗಳು. ಅಮೃತ ಬಳ್ಳಿಯ ಕಾಂಡದ ರಸವನ್ನು ಒಂದು ಬಟ್ಟಲು ಮಜ್ಜಿಗೆಗೆ ಬೆರೆಸಿ ದಿನಕ್ಕೆರಡು ಸಲ ಸೇವಿಸಿದರೆ ಮಲಬದ್ಧತೆ ನಿವಾರಣೆಯಾಗಿ ಮೂಲವ್ಯಾಧಿ ತಡೆಗಟ್ಟಲ್ಪಡುತ್ತದೆ. ಅಮೃತ ಬಳ್ಳಿಯ ಕಾಂಡದ ರಸ ಎರಡು ಸ್ಪೂನ್ ಜೊತೆಗೆ ಒಂದು ಸ್ಪೂನ್ ಜೇನು ಬೆರೆಸಿ ದಿನಕ್ಕೆ ಮೂರು ಸಲ ಕುಡಿದರೆ ಸಾಮಾನ್ಯ ನೆಗಡಿ, ಕೆಮ್ಮು, ಕಫಗಳು ನಿವಾರಣೆಯಾಗುತ್ತವೆ. ಅಮೃತ ಬಳ್ಳಿಯ ಸತ್ವ ಎರಡು ಗ್ರಾಂ, ತ್ರಿಫಲ ಚೂರ್ಣ ಐದು ಗ್ರಾಂ ಇವನ್ನು ಜೇನುತುಪ್ಪದಲ್ಲಿ ಬೆರೆಸಿ ದಿನಕ್ಕೆರಡು ಸಲ ಮೂರು ತಿಂಗಳ ಕಾಲ ಸೇವಿಸಿದರೆ ರಕ್ತಹೀನತೆ ಮಾಯವಾಗಿ ರೋಗ ನಿರೋಧಕ ಶಕ್ತಿ ವೃದ್ಧಿಸುವುದು. ಅಮೃತ ಬಳ್ಳಿ ಕಾಂಡದ ರಸಕ್ಕೆ ಜೇನು ಮಿಶ್ರ ಮಾಡಿ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಜಿಡ್ಡು, ಉಪ್ಪು, ಸಕ್ಕರೆಗಳಿಲ್ಲದ ಸರಳ ಆಹಾರ ಸೇವಿಸಬೇಕು. ಜೊತೆಗೆ ವಿಶ್ರಾಂತಿ. ಇವಿಷ್ಟು ಅರಿಶಿನ ಕಾಮಾಲೆಯನ್ನು ಪೂರ್ಣವಾಗಿ ಗುಣಪಡಿಸಬಲ್ಲವು. ಅಮೃತಬಳ್ಳಿ ಕಾಂಡದ ರಸದ ಸೇವನೆ ಮಧುಮೇಹ ನಿಯಂತ್ರಣಕ್ಕೆ ಪೂರಕವಾಗಿರುವುದು.
ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.